ಭಾರತದ ಅತ್ಯಂತ ತುಳಿತಕ್ಕೊಳಗಾದ ಮಹಿಳಾ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಗಳ ಆಘಾತಕಾರಿ ಮತ್ತು ದುರಂತ ಜೀವನದ ಬಗ್ಗೆ ವಿಶ್ವಸಂಸ್ಥೆಯಲ್ಲಿ ಚರ್ಚಿಸಲಾಗಿದೆ ಮತ್ತು ಈ ಅಮಾನವೀಯ ಮತ್ತು ಕಾನೂನು ಬಾಹಿರ ಪದ್ಧತಿಯನ್ನ ನಿರ್ಮೂಲನೆ ಮಾಡಲು ತುರ್ತು ಮತ್ತು ಪರಿಣಾಮಕಾರಿ ಕ್ರಮಗಳಿಗಾಗಿ ಒತ್ತಾಯಿಸಲಾಗಿದೆ. ಫೆಬ್ರವರಿ 17ರಂದು ಜಿನೀವಾದಲ್ಲಿ ನಡೆದ ಮಹಿಳೆಯರ ವಿರುದ್ಧದ ತಾರತಮ್ಯ ನಿರ್ಮೂಲನೆ ಕುರಿತು ವಿಶ್ವಸಂಸ್ಥೆಯ ಸಮಿತಿಯ 90ನೇ ಅಧಿವೇಶನದಲ್ಲಿ ಮಂಗಳೂರಿನ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಕಾನೂನು ವಿದ್ವಾಂಸರಾದ ಡಾಕ್ಟರ್ ಪ್ರೀತಿ ಲೋಲಾಕ್ಷ ನಾಗವೇಣಿ ಅವರು ಲಿಂಗ ಸ್ಟೀರಿಯೋ ಟೈಪ್ಗಳ ಸಾಮಾನ್ಯ ಚರ್ಚೆಯಲ್ಲಿ ತಮ್ಮ ಒಳನೋಟಗಳನ್ನು ಪ್ರಸ್ತುತಪಡಿಸಿದರು. ಭಾರತದಲ್ಲಿ ಮಹಿಳಾ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಗಳು ಎದುರಿಸುತ್ತಿರುವ ತೀವ್ರ ಕಷ್ಟಗಳನ್ನು ಅವರು ಬಹಿರಂಗಪಡಿಸಿದರು. ಮಹಿಳೆಯರ ವಿರುದ್ಧದ ತಾರತಮ್ಯ ನಿರ್ಮೂಲನೆ ಕುರಿತ ಯುಎನ್ ಸಮಿತಿ ಆಯೋಜಿಸಿದ ಈ ಅಧಿವೇಶನದಲ್ಲಿ ವಿವಿಧ ಯುಎನ್ ಸಮಿತಿಗಳ ಮುಖ್ಯಸ್ಥರು, ಆಸ್ಟ್ರಿಯಾ, ಕೆನಡಾ, ಜಪಾನ್, ನೆದರ್ಲ್ಯಾಂಡ್ಸ್ ಮತ್ತು ಯುಎಇ ಸೇರಿದಂತೆ 14 ದೇಶಗಳ ಪ್ರತಿನಿಧಿಗಳು, ಯುನೆಸ್ಕೋ ಮತ್ತು 17 ಅಂತಾರಾಷ್ಟ್ರೀಯ ಎನ್ಜಿಒಗಳ ಪ್ರತಿನಿಧಿಗಳು ಭಾಗವಹಿಸಿದ್ರು. ವೈಯಕ್ತಿಕ ಸಾಮರ್ಥ್ಯದಲ್ಲಿ ಚರ್ಚೆಯಲ್ಲಿ ಭಾಗವಹಿಸಲು ಆಹ್ವಾನಿಸಲ್ಪಟ್ಟ ಇಬ್ಬರು ತಜ್ಞರಲ್ಲಿ ಡಾಕ್ಟರ್ ಪ್ರೀತಿ ಕೂಡ ಒಬ್ಬರು. ಡಾಕ್ಟರ್ ಅಮಿತಾ ಆನಂದ್ ಸಹ ಲೇಖಕಿ ಡಾಕ್ಟರ್ ಪ್ರೀತಿ ಎಲ್ ಪ್ರಸ್ತುತಪಡಿಸಿದ ವಿಡಿಯೋ ಹೇಳಿಕೆಯನ್ನ ವಿಶ್ವಸಂಸ್ಥೆಯ ಅಧಿಕೃತ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ.